ಮೈಸೂರಿನ ಬಂಟ್ ಲೇಡೀಸ್ ವಿಂಗ್ ಆಟಿಡೊಂಜಿ ದಿನವನ್ನು ಹೊಸ ಆಷಾಢ ಸು ಪ್ರಯುಕ್ತ ಆಗಮನದ ಪ್ರಯುಕ್ತ ತುಳು ಭಾಷೆಯ ಮತ್ತು ಸಂಸ್ಕೃತಿಯ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದ ನಿರೂಪಕಿಯರಾದ ಸೌಮ್ಯ ವಿ ಶೆಟ್ಟಿ ಹಾಗೂ ಸೌಮ್ಯ ಎಸ್ ಶೆಟ್ಟಿ ತಮ್ಮ ಹಾಸ್ಯ ಮಾತುಗಳಿಂದ ಪ್ರೇಕ್ಷಕರು ಹಾಗೂ ಬಂಟ್ಸ್ ಲೇಡೀಸ್ ವಿಂಗ್ ಸದಸ್ಯರುಗಳ ಮನ ಗೆದ್ದರು. ಅದಲ್ಲದೆ ಆಟಿ ಆಚರಣೆಯ ಮಹತ್ವದ ಬಗ್ಗೆ, ತುಳುನಾಡಿನ ಸಂಪ್ರದಾಯದ ಬಗ್ಗೆ ಶ್ರೀಮತಿ ಸೌಮ್ಯ ವಿ ಶೆಟ್ಟಿ ಮಾತನಾಡಿದರು.
ಘಟನೆಲ ಮಲ್ಪುವ ಕಾರ್ಯಕ್ರಮನ ಇವನ್ ನಮ್ಮ ಓಡಿ ಪೋಪಲ್ನ ನಮ್ಮ ದೀಪ ದೇವರಿಗೆ ದೀದ್ ನಮ್ಮ ಒಂಜಿ ಪ್ರಾರ್ಥನೆ ಮಲ್ಪುನವು ನಮ್ಮ ಒಂಜಿ ಕಟ್ಟಕಟ್ಟಲೆ. ಅಂಚನೆ ಇಂದಿನ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಆಷಾಢದೊಂದು ದಿನ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲು ಏನೇನು ಪುರಲಿಪ್ಪುಗ?
ಯಾನ ಪುಷ್ಪಕಲಾ ಶೆಟ್ಟಿ, ಸರಸ್ವತಿ ರೈ, ಬೊಕ ಶಾಲಿನಿ ಶೆಟ್ಟಿ, ಶರಣ್ಯ ಆಂಟಿ,
ಹ್ಮ್ ಸುಖಲತಾ ಆಂಟಿ ಉಲ್ಲೇರು.
ಸುಖಲತಾ ಆಂಟಿ ಮಾತ ಬರೀ.
ಓಕೆ, ನಿಕ್ಲು ಮಾತ ಬತ್ತದು ಈ ಕಾರ್ಯಕ್ರಮನ ವಿದ್ಯುಕ್ತವಾದ ದೀಪ ಬೆಳಗಿಸಾವುನ ಮೂಲಕ ಉದ್ಘಾಟನೆ ಮಲ್ಪೊಡು ಪಂದ್ ನಿಕ್ಲೆಡ ಮಾತೆರೆಲ್ಲ ವಿನಯಿತ ಮಲ್ತೊಂದುಲ್ಲೆ.
ಬರಿ ಬರಿ.
ನಮಸ್ತೆ, ಮೈಸೂರು ಬಂಟ್ಸ್ ಲೇಡೀಸ್ ವಿಂಗ್ಸಿಂದ ತಾವು ಕಾರ್ಯಕ್ರಮನ ಆಯೋಜಿಸಿದಿರಿ ಇವತ್ತು. ಆ, ನಿಮಗೆ ಆಷಾಢ ಇವಾಗ ಪ್ರಾರಂಭ ಆಗ್ತಾ ಇದೆ, ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಅಂದರೆ ಇದೀಗ ನಾವು ಮೈಸೂರಲ್ಲಿ ಆಷಾಢ ಆಟಿದೊಂಜಿ ದಿನ, ಆಷಾಢದಲ್ಲಿ ಒಂದು ದಿನ ಕಾರ್ಯಕ್ರಮ, ಇದು ಮೂರನೇ ಕಾರ್ಯಕ್ರಮ ನಮ್ಮದು, ಆಯಿತಾ? ಸೊ ಮೂರನೇ ವರ್ಷ ಮಾಡ್ತಾ ಇದ್ದೀವಿ ನಾವೀಗ. ಏನಂದರೆ ನಮಗೆ ತುಳುನಾಡು, ನಾವೆಲ್ಲ ದಕ್ಷಿಣ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯವರು. ಸೊ ಹಾಗಾಗಿ ನಮಗೆ ಆಷಾಢ ಅಥವಾ ಆಟಿ ತಿಂಗಳು ಅಂದರೆ ಅದು ಒಂದು ಇಂಪಾರ್ಟೆಂಟ್ ತಿಂಗಳು, ಆಯಿತಾ? ತುಂಬ ಪ್ರಾಮುಖ್ಯತೆ ಕೊಡ್ತೀವಿ ನಾವು ತುಳುವರು. ಆ ಟೈಮಿನಲ್ಲಿ ನಮಗೆ ಕೃಷಿ ಚಟುವಟಿಕೆಗಳಿಗೆ ಎಲ್ಲ ನಾವು ಬ್ರೇಕ್ ಕೊಡುವಂಥ ಒಂದು ಸಮಯ. ಸೊ ನಿರಂತರ ಮಳೆ ಬರ್ತಾ ಇರುತ್ತೆ. ಆಗ ಏನು ಗೊತ್ತಾ, ಪ್ರಕೃತಿಯಲ್ಲಿ ಏನೆಲ್ಲ ಸಿಗುತ್ತೆ ಅದನ್ನೇ ನಮ್ಮ ಅಡುಗೆಗಳಿಗೆ ನಾವು ಬಳಸ್ಕೊಳ್ತಾ ಇರ್ತೇವೆ. ಯಾಕಂದರೆ ನಾವು ಬೇರೆಲ್ಲೂ ಹೋಗಿ ತರಲ್ಲ. ಆಗ ಅಂದರೆ ಏನು ಏನು ಟ್ರೆಡಿಷ್ನಲ್ ಆಗಿ ತುಳುನಾಡಲ್ಲಿ ಸಿಗುತ್ತೆ ಅದನ್ನೆಲ್ಲ ಯೂಸ್ ಮಾಡಿಕೊಂಡು, ಮತ್ತು ಆಟಿ ಅಮಾವಾಸ್ಯೆ ಅಂತ ಒಂದು ಇಂಪಾರ್ಟೆಂಟ್ ದಿನ, ಆ ಒಂದು ತಿಂಗಳಲ್ಲಿ ಒಂದಿನ ಅಮಾವಾಸ್ಯೆ ಬರುತ್ತಲ್ವ, ಆ ಅಮಾವಾಸ್ಯೆನ ನಾವು ಈಗ ಹಾಳೆ ಕೆತ್ತೆಯ ಕಷಾಯ ಅಂತ ಮಾಡ್ತೀವಿ. ಸೊ ಅದರಲ್ಲಿ ಇಡೀ ವರ್ಷಕ್ಕಾಗುವಷ್ಟು ಮೆಡಿಸಿನ್ಗಳು, ಮದ್ದು ಎಲ್ಲ ಬಂದು ಸೇರುತ್ತೆ. ನಮ್ಮ ನಂಬಿಕೆ, ನಮ್ಮ ಹಿರಿಯರಿಂದ ನಡ್ಕೊಂಡು ಬಂದಿರೋದು. ಸೊ ಹಾಗಾಗಿ ನಾವು ಅದನ್ನು ತಯಾರಿಸಿ ಆಗ ಅಮಾವಾಸ್ಯೆ ದಿನ ಎಲ್ಲರೂ ಕುಡಿತೀವಿ. ಆಮೇಲೆ ಮೆಂತೆ ಗಂಜಿ, ಯಾಕಂದರೆ ನಮ್ಮ ತುಳುವರಿಗೆ ಒಂದು ನಂಬಿಕೆ ಏನು ಗೊತ್ತಾ, ಈ ಆಟಿ ಅಂದರೆ ಉಷ್ಣ, ಉಷ್ಣ ಗೊತ್ತಲ್ವ ನಿಮಗೆ?
ಗೊತ್ತು ಗೊತ್ತು.
ಸೊ ಉಷ್ಣದ ತಿಂಗಳು ಅಂತ ನಮ್ಮಲ್ಲಿ. ಹಾಗಾಗಿ ಏನೆಲ್ಲ ತಂಪಾಗಿರುವ ಪದಾರ್ಥಗಳಿದೆ ಅದರಿಂದ ತಯಾರಿಸಿದ ಖಾದ್ಯಗಳನ್ನೇ ನಾವು ಸೇವಿಸೋದು ಆ ತಿಂಗಳಲ್ಲಿ. ಹಾಗಾಗಿ ಈಗ ಮೆಂತೆಯಿಂದ ತಯಾರಿಸಿದ ಗಂಜಿ ಆಗಲಿ, ಇನ್ನು ಹೆಸರು ಕಾಳಿನ ಗಂಜಿ, ಈ ಥರ ಎಲ್ಲ ಗಂಜಿಗಳನ್ನು ಕುಡಿಯೋದು ಅದು ನಮ್ಮ ತುಳುನಾಡಿನ ಪದ್ಧತಿ. ಆಮೇಲೆ ಆಟಿ ತಿಂಗಳಲ್ಲಿ ಏನಾಗಿರುತ್ತೆ ಅಂದರೆ, ನಾವು ಕೃಷಿಕರು, ನಮ್ಮ ಕೃಷಿ ಪ್ರಧಾನ ಬಂಟ ಸಮುದಾಯ ಅಂದರೆ ನಾವು ಕೃಷಿ ಪ್ರಧಾನ, ಆಯಿತಾ? ಈ ಆಟಿ ತಿಂಗಳಲ್ಲಿ ಕೃಷಿ ಚಟುವಟಿಕೆಗಳೆಲ್ಲ ಬ್ರೇಕ್ ಇರುತ್ತೆ. ಆ ಆ ಕಾಲದಲ್ಲಿ ನಾವು ಯಾವತ್ತೂ ಯಕ್ಷಗಾನ ಆಗಲಿ, ಕಂಬಳ ಆಗಲಿ, ದೇವರ ಕೆಲಸಗಳಾಗಲಿ ಯಾವುದನ್ನು ಮಾಡಲ್ಲ. ಯಾಕಂದರೆ ಆಟಿ ತಿಂಗಳು ಓನ್ಲಿ ಫಾರ್ ನಮ್ಮ ಹೆಲ್ತ್ ಬೆನಿಫಿಟ್ಸ್ಗೋಸ್ಕರ. ಯಾಕಂದರೆ ಆವಾಗ ಸುಮಾರು ಸಾಂಕ್ರಾಮಿಕ ರೋಗಗಳು ಬರುತ್ತೆ. ಬಿಟ್ಟು ಬಿಡದೆ ಮಳೆ ಬರೋ ಕಾರಣ ಸುಮಾರು ಸಾಂಕ್ರಾಮಿಕ ರೋಗಗಳು ಬರುತ್ತೆ. ಅದನ್ನೆಲ್ಲ ಯಾವ ರೀತಿ ತಡೆಗಟ್ಟಬಹುದು? ಇನ್ನು ನಾವು ದೇವರ ಮೊರೆ ಹೋಗ್ತೀವಿ, ಯಾರಂದರೆ ಆಟಿ ಕಳಂಜ. ಆಟಿ ಕಳಂಜನ ನಾವು ದೇವರಿಗೆ ಮೊರೆ ಹೋದಾಗ ದೇವರ ಕಾರ್ಯ ನಿಷಿದ್ಧ ಇರುತ್ತಲ್ವ, ಹಾಗಾಗಿ ಆ ದೇವರೇ ಅಲ್ಲಿಂದ ಆಟಿ ಕಳಂಜನ ರೂಪದಲ್ಲಿ ಬಂದು ಮನೆ ಮನೆಯಲ್ಲಿ ಡೋಲು ಹೊಡೆದು ಕುಣಿತಾರೆ. ಆ ಟೈಮಲ್ಲಿ ಏನಾಗುತ್ತೆ ಗೊತ್ತಾ, ಊರಿನಲ್ಲಿರುವ ಮಾರಿ ಅಂದರೆ ನೆಗೆಟಿವ್ಸ್ ಎಲ್ಲ ಹೋಗುತ್ತೆ ಅನ್ನೋದು ನಮ್ಮ ವಿಶ್ವಾಸ.
ಹೊರಟೋಗುತ್ತೆ.
ಸೊ ಆಟಿ ಕಳಂಜನ ಒಂದು ವೇಷಧಾರಿ ಬಂದು ಮನೆ ಮನೆಯಲ್ಲಿ ಕುಣಿತಾನೆ. ಸೊ ಅವನಿಗೆ ಬಾಗಿನವನ್ನು ಕೂಡ ಸಮರ್ಪಿಸ್ತಾ ಇರ್ತೀವಿ.
ಮೇಡಮ್, ಮದ್ದು ಸೊಪ್ಪು ಅಂತ ಏನೋ ಬರುತ್ತೆ, ಅದು ಏನಾರ ನೀವು ಮಾಡೋದುಂಟಾ?
ಹಾ ಹೌದು, ಮದ್ದು ಸೊಪ್ಪು ಅಂದ್ರೆ ನಾವು ಏನ್ ಗೊತ್ತಾ, ಆಟಿ ಅಮಾವಾಸ್ಯೆ ದಿನ ಹಾಳೆ ಮರ ಅಂತ ಇರುತ್ತೆ. ಅದನ್ನು ನಾವು ತುಳುವಲ್ಲಿ ಪಾಲೆದ ಮರ ಅಂತ ಹೇಳ್ತೇವೆ, ಪಾಲೆದ ಮರ ಅಂತ.
ಪಾಲದ ಮರ.
ಸೊ ಅದರ ತೊಗಟೆನ ಕಲ್ಲಿಂದ ಜಜ್ಜಬೇಕು, ಕತ್ತಿ ಕೂಡ ಯೂಸ್ ಮಾಡಬಾರ್ದು. ಕಲ್ಲಿಂದ ಜಜ್ಜಿಬಿಟ್ಟು ಅದನ್ನು ಈ ಕೆಲವು ತುಳುನಾಡಲ್ಲೇ ಸಿಗುವ ಇದಿರುತ್ತೆ, ಯಾವುದು ಹೋಮ್ ಕಾಳದೆಲ್ಲ ಬೆರೆಸಿ ಒಂದು ಕಷಾಯ ಸಿದ್ಧ ಮಾಡ್ತೀವಿ.
ಆ ಹಾಳು ಬರ್ತದೆ.
ಅದು ತುಂಬಾ ಕಹಿ ಇರುತ್ತೆ. ಏನ್ ಗೊತ್ತಾ, ಆ ಕಷಾಯನ ನಾವೆಲ್ಲ ಕುಡಿಯೋಕ್ಕೂ ಇಷ್ಟಪಡಲ್ಲ, ಬಟ್ ಆದ್ರೆ ಕುಡಿದ್ರೆ ಸರ್ವ ರೋಗಕ್ಕೂ ಮದ್ದು ಅನ್ನೋದು ನಮ್ಮ ನಂಬಿಕೆ, ಆಯ್ತಾ?
ವರ್ಷ ನಾವು ಆರೋಗ್ಯ.
ಒಂದು ವರ್ಷದಲ್ಲಿ ನಾವು ಡಾಕ್ಟ್ರನ್ನ ನೋಡಲ್ಲ, ಅಂದ್ರೆ ಹಿಂದಿನ ಕಾಲದಲ್ಲಿ. ಬಟ್ ಈಗ ಯಾವುದಕ್ಕೂ ಡಾಕ್ಟ್ರೇ ಪರಿಹಾರ. ಹಾಗಾಗಿ ಆದ್ರೂ ಕೂಡ ನಮ್ಮ ಆಚರಣೆಗಳನ್ನು ನಾವು ಯಾವತ್ತೂ ಬಿಡಲ್ಲ,
ಈಗಲೂ ಕಂಟಿನ್ಯೂ ಮಾಡ್ಕೋಗ್ತಾ ಇದ್ದಾರೆ ಮೇಡಮ್?
ಈಗಲೂ ಕಂಟಿನ್ಯೂ ಮಾಡ್ತೀವಿ. ಅದಕ್ಕೋಸ್ಕರನೇ ಈಗ ಏನ್ ಗೊತ್ತಾ, ಈ ಆಟಿಯ ಆಚರಣೆ ಇದೆ, ಈ ತಮಾಷೆ ಎಲ್ಲ ಗೊತ್ತಾ, ನಮ್ಮ ಸಂಸ್ಕೃತಿನ ನಮ್ಮ ಮಕ್ಕಳಿಗೂ ನಮ್ಮ ಮುಂದಿನ ಜನರೇಷನ್ಗೆ ನಾವು ತೋರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಮೇಡಮ್, ಇವಾಗ ನಗರ ಪ್ರದೇಶದಲ್ಲಿ ತಾವು ನೆಲೆಯಾಗಿರ್ತೀರ, ಸ್ವಂತ ಊರು ಇರ್ಬೋದು, ದಕ್ಷಿಣ ಕನ್ನಡ ಇರ್ಬೋದು.
ಹೌದು ಹೌದು ಹೌದು
ಈಗಿನ ಮಕ್ಕಳು ಆ ಟ್ರೆಡಿಷನ್ ಗೊತ್ತೇ ಇರಲ್ಲ, ಅವ್ರಿಗೆ ಯಾವ ರೀತಿ ನೀವು ತಿಳಿಸ್ಕೊಡ್ತೀರಾ?
ಹೌದು. ಅದೇ ನಾವು ಏನ್ ಗೊತ್ತಾ, ನಾವು ಪ್ರತಿ ಮನೆಯಲ್ಲೂ ಕೂಡ ನಮ್ಮ ಬಂಟ ಮನೆತನ ಅಂದ್ರೆ ನಾವು ಒಂದು ಖುಷಿ ಪಡ್ತೀವಿ, ನಾವು ಬಂಟರ ವಂಶದಲ್ಲಿ ಹುಟ್ಟಿದ್ದೇವೆ ಅನ್ನೋದೇ ನಮ್ಗೊಂದು ಖುಷಿ, ಆಯ್ತಾ? ಹಾಗಾಗಿ ನಮ್ಮ ಪ್ರತಿ ಮನೆಯಲ್ಲೂ ಕೂಡ ನಮ್ಮ ಏನು ಕಟ್ಟುಕಟ್ಟಲೆಗಳಿದೆ ಅಂದ್ರೆ ನಮ್ಮ ಸಂಪ್ರದಾಯ ಏನಿದೆ ಎಲ್ಲ ಮಕ್ಕಳಿಗೆ ನಾವು ಅದನ್ನ ತಿಳಿಸಿ ಹೇಳ್ ಹೇಳ್ತೀವಿ. ಮತ್ತೆ ಈಗ ಆಟಿಡೊಂಜಿ ದಿನಕ್ಕೆ ಈಗ ಮಕ್ಕಳು ಬರದೇ ಇರ್ಬೋದು, ಆದ್ರೆ ಇಲ್ಲಿನ ಹಿರಿಯರು ಕೆಲವರು ಮರೆತವರು ಅದನ್ನು ಕಲಿತು ಮನೆಯಲ್ಲಿ ಹೇಳ್ತಾರೆ ಅವರಿಗೆ ಮಕ್ಕಳನ್ನ. ಮುಂದಿನ ದಿನಗಳಲ್ಲಿ ಅವರು ಕೂಡ ತಯಾರಾಗ್ಬೇಕು ನಮ್ಮ ತರಾನೇ.
ಈಗ ಮೇಡಮ್, ನಿಮ್ಮ ಮಕ್ಕಳು ಬೆಂಗಳೂರು ಹೊರಗಡೆ ಹೊರದೇಶದಲ್ಲೆಲ್ಲ ಓದ್ತಾ ಇರ್ತಾರೆ. ಸೊ ಆ ತುಳು ಭಾಷೆ ಕಂಟಿನ್ಯೂ ಮಾಡಿದಾರಾ ಇಲ್ಲ ಕನ್ನಡ ಇಂಗ್ಲೀಷಲ್ಲಿ ಇದ್ದಾರಾ?
ಖಂಡಿತ ನಾವು ನಾವು ಖಂಡಿತ ನಾವೀಗ ಅವಿಭಜಿತ ದಕ್ಷಿಣ ಕನ್ನಡ ಅಂತ ನಿಮ್ಗೆ ಗೊತ್ತಿದೆ, ಕುಂದಾಪುರ ತನಕ ಇದ್ದೀವಿ ನಾವು.
ಮನೆಯಲ್ಲಿ ನಾವು ಡೆಫಿನೆಟ್ಲಿ ತುಳು ಮಾತಾಡ್ತೀವಿ.
ಕುಂದಾಪುರ ಭಾಷೆ ಮಾತಾಡುವ ಬಂಟರು ಇದ್ದಾರೆ. ಈಗ ನಮ್ಮ ಭಾಷೆಯನ್ನು ನಾವು ಬಿಟ್ಕೊಡೋದಿಲ್ಲ ಯಾವ ಯಾವುದೇ ಕಾರಣಕ್ಕೂ. ನಾವು ತುಳು ಮಾತಾಡ್ತೀವಿ, ನಮ್ಮ ಮಕ್ಕಳ ಜೊತೆ ತುಳುವಲ್ಲೇ ವ್ಯವಹರಿಸ್ತೀವಿ. ಮತ್ತೆ ಕುಂದಾಪುರ ಕನ್ನಡ ಮಾತಾಡೋರಿದ್ರೆ ನಾವು ಅದನ್ನು ಕಲಿಸ್ತೀವಿ. ಅದರ ಜೊತೆ ಕುಂದಾಪುರ ಕನ್ನಡದವರು ನಮ್ಮ ತುಳು ಮಾತಾಡ್ತಾರೆ, ನಾವು ಆ ಕನ್ನಡನೂ ಕಲ್ತೀವಿ. ಯಾಕಂದ್ರೆ ನಮ್ಮ ಬಂಟ ಸಮುದಾಯಕ್ಕೆ ಎರಡು ಭಾಷೆಗಳು ನಮಗೆ ಎರಡು ಕಣ್ಣುಗಳ ಥರ, ಗೊತ್ತಾಯ್ತಲ್ಲ?
Okay, thank you madam.
ಹಾಂ, thank you.
ನಿನ್ನ ಪಾದದಲ್ಲಿ ಧೂಳಾಗಿ ನೀ ನಡೆವಾಗ ಕಚಗುಳಿ ಇಡುವೆ.